ಪ್ರಿಯ ಸ್ನೇಹಿತರೆ, ಒಂದು ಜಾತಿ ಧರ್ಮ ನೋಡದೆ ಒಬ್ಬ ವ್ಯಕ್ತಿ ಆ, ಅನ್ನದಾನ ದಾಸೋಹ ಮಾಡಿದ ವ್ಯಕ್ತಿ ಅಂದರೆ ಅದು ಆ, ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರು. ಅವರ ವಿಗ್ರಹ ನಾಯಂಡಹಳ್ಳಿಯಲ್ಲಿ ಸ್ಥಾಪನೆ ಆಗಿದೆ. ಆ ವಿಗ್ರಹಕ್ಕೆ ಕೆಲ ಕಿಡಿಗೇಡಿಗಳು ನಿನ್ನೆ ರಾತ್ರಿ ಬಂದು ಹಲ್ಲೆ ಮಾಡಿದ್ದಾರೆ. ಅದನ್ನು ನಂಬಕ್ಕೆ ಅಸಾಧ್ಯ ಅಂತ ಹೇಳ್ಬೋದು. ಯಾಕೆಂದರೆ ಅದು ಎಲ್ಲರಿಗೂ ಕಾಣುವ ಥರ ಇದೆ. ಈ ಕಿಡಿಗೇಡಿಗಳಿಗೆ ಅದೆಷ್ಟು ಧೈರ್ಯ ಬಂದು ಇದು ಮಾಡಿದ್ದಾರೆ ಅನ್ನೋದಕ್ಕೆ ನನ್ನ ಕೈಲಿ ನಂಬಕ್ಕಾಗ್ತಿಲ್ಲ. ಆ, ಈ ಒಂದು ಆ, ಹಲ್ಲೆ ಕೊನೆ ಆಗಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಯಾಕೆ ಅಂದರೆ ಹಿಂದೂ ವಿಗ್ರಹಕ್ಕೆ ಮಾಡಿರೋ ಹಲ್ಲೆ ನಾಳೆ ಎಲ್ಲಿ ಯಾರಿಗೆ ಬೇಕಾದರೂ ಆಗ್ಬೋದು. ಅಷ್ಟು ಧೈರ್ಯ ಬರೋಕ್ಕೆ ಬಿಡಬಾರ್ದು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸೊ ಇದಕ್ಕೆ ಹೋರಾಟ ಅನ್ನೋದಕ್ಕಿಂತ ಒಂದು ಕಾನೂನು ಬರಲೇಬೇಕು, ಇದು ನ್ಯಾಯ ಸಿಗಲೇಬೇಕು. ಈ ಕ್ರಮ, ಈ ಕೆಲಸ ಮಾಡಿರುವ ವ್ಯಕ್ತಿಗಳಿಗೆ ಶಿಕ್ಷೆ ಆಗಲೇಬೇಕು. ಮತ್ತು ಈ ಕೆಲಸ ಮಾಡಿ ಅವರಿಗೆ ಏನು ಸಿಕ್ತು ಅನ್ನೋದನ್ನ ನಾನು ಕೇಳಬೇಕು ಆ್ಯಕ್ಚುಲಿ. ಯಾಕೆ ಅಂದರೆ ಇಷ್ಟು ಒಂದು ಆ, ಕೀಳ್ಮಟ್ಟಕ್ಕೆ ಇಳ್ದಿದಾರ ಒಂದು ಒಂದು ಒಬ್ಬ ವ್ಯಕ್ತಿ ಇಷ್ಟು ಕೀಳ್ಮಟ್ಟಕ್ಕೆ ಅದೇನು ಸಿಗುತ್ತೆ ಅವ್ನಿಗೆ ಈ ಥರ ಮಾಡಿದ್ರೆ ಅನ್ನೋದು ನನ್ನ ಪ್ರಶ್ನೆ ಆಗಿದೆ ನಾ ಇದು ನೋಡಿದಾಗ್ಲಿಂದ ಸ್ನೇಹಿತರೆ.